ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ G TV Kannada news. ನಾನು ಲಕ್ಷ್ಮೀ ಬಿರಾದಾರ್. ಪತಿಯಿಂದ ಪತ್ನಿಯ ಕೊಲೆ. ವಿಜಯಪುರ ನಗರದ ಕಾಸ್ಗೇರಿ ಗಲ್ಲಿಯಲ್ಲಿ ಸೋನಾಬಾಯಿ ಮಲ್ಲಿಕಾರ್ಜುನ್ ಪವಾರ್ ಎಂಬ ಇಪ್ಪತ್ತೆಂಟು ವರ್ಷದ ಮಹಿಳೆಯನ್ನ ಪತಿಯೇ ಕೊಲೆ ಮಾಡಿದ ಘಟನೆ ನಡೆದಿದೆ. ಸುತ್ತಿಗೆಯಿಂದ ತಲೆಗೆ ಹೊಡೆದು ಕೊಲೆ ಮಾಡಿದ್ದಾನೆ. ಇನ್ನು ಕೊಲೆಗೈದ ಬಳಿಕ ವಿಡಿಯೋ ಕಾಲ್ ಮಾಡಿ ಪತ್ನಿಯ ಮನೆಯವರಿಗೆ ಶವ ತೋರಿಸಿ ವಿಕೃತಿ ಮೆರೆದಿದ್ದಾನೆ. ಪತಿ ಮಲ್ಲಿಕಾರ್ಜುನ್ ಈಗ ಪೊಲೀಸರ ಅತಿಥಿಯಾಗಿದ್ದಾನೆ. ಗಾಂಧಿ ಚೌಕ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಖಳನಟ ನಾಯಕ ಸತ್ಯಜಿತ್ ಗೌರವದ ಜೊತೆಗೆ ಸಹಾಯಧನ ನೀಡಿದ ವಿವಿಧ ಸಂಘಟನೆಗಳು. ಮುದ್ದೇಬಿಹಾಳ್ ಪಟ್ಟಣದ ವಿಜಯ್ ಮಹಂತೇಶ್ ದಾಸೋಹ ಭವನದಲ್ಲಿ ವೀರಶೈವ ವಿದ್ಯಾವರ್ಧಕ ಸಂಸ್ಥೆಯವರಿಂದ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಖಳನಾಯಕ ನಟ ಸತ್ಯಜಿತ್ ಅವರಿಗೆ ವಿವಿಧ ಸಂಘ ಸಂಸ್ಥೆಯ ಮೂಲಕ ಸನ್ಮಾನಿಸಿ ಗೌರವಿಸಿ ಚಲನಚಿತ್ರಕ್ಕೆ ಪ್ರೋತ್ಸಾಹ ನೀಡಿದ್ರು. ಸತ್ಯಜಿತ್ ಅವರು ಅಂಗವೈಕಲ್ಯದಿಂದ ಬಳಲುತ್ತಿರುವುದನ್ನ ಮನಗಂಡು ಸಂಸ್ಥೆಯ ನೌಕರರಿಂದ ಐವತ್ತೊಂದು ಸಾವಿರ ರೂಪಾಯಿಗಳನ್ನ ಸೇರಿದಂತೆ ಹಲವು ಸಂಘ ಸಂಸ್ಥೆಗಳು ಸಹಾಯಧನ ನೀಡಿ ಗೌರವಿಸಲಾಯಿತು. ಚಲನಚಿತ್ರಕ್ಕೆ ಇರುವ ಗೌರವವನ್ನ ಮುದ್ದೇಬಿಹಾಳ್ ಸಮಸ್ತ ಜನರು ಸತ್ಯಜಿತ್ ಅವರಿಗೆ ನೀಡಿ ಚಲನಚಿತ್ರ ಬೆಳವಣಿಗೆಗೆ ಸಹಾಯ ಮಾಡಿದ್ರು. ಸತ್ಯಜಿತ್ ಮಾತನಾಡಿ, ನನ್ನ ರಕ್ತದ ಕಣಕಣದಲ್ಲಿ ಅಭಿಮಾನಿಗಳ ಬೆವರಿನ ಕಣವಿದೆ, ಅದಕ್ಕಾಗಿ ನನಗೆ ಒಳ್ಳೆಯತನ ಬಂದಿದೆ ಎಂದರು.
ನಮ್ಮ ಹುಬ್ಬಳ್ಳಿದ ಒಂದು ಗ್ರೂಪ್ ಇತ್ತು, ಅನಿಲ್ ಶಂಕರ್ ಡೈರೆಕ್ಷನ್ ಅಲ್ಲಿ. ಅವಾಗ ಗೋಪಾಲ್ ವಾಜಪೇಯಿ ಅವರು, ಜಿ ಎಸ್ ರಾಘವೇಂದ್ರ ಅವರು, ಇವರೆಲ್ಲ ಡ್ರಾಮಾಗಳಲ್ಲಿ ನಾನು ಪಾತ್ರ ಮಾಡಿ. ಜಿ ಎಸ್ ರಾಘವೇಂದ್ರ ಅವರು, ಗುಮ್ಮು ವೀರಭದ್ರಪ್ಪನವರು ಕೇರಿ ಮತ್ತು ಹೊಲ ಡ್ರಾಮಾದಲ್ಲಿ ನನಗೆ ಬೆಸ್ಟ್ ಆಕ್ಟರ್ ಅವಾರ್ಡ್ ಕೊಟ್ಟರು ಕಲಾಕ್ಷೇತ್ರದಲ್ಲಿ. ಸೊ ಹೀಗಾಗಿ ನಾನು ಒಂದು ಡ್ರಾಮಾ ತಗೊಂಡು ಅನಿಲ್ ಶಂಕರ್ ಅವ್ರ ಜೊತೆ ಬಾಂಬೆ ಹೋದೆ. ಇನ್ನು ಬೊಂಬೈಗೆ ಹೋಗಿದ್ವಿ, ಬೊಂಬೈ ಜನ ನನಗೆ ಏನು ಮಾಡಬೇಕಪ್ಪ, ನಾಟಕ ಮಾಡಿ ಹೋಗೋದಂತ ನಲವತ್ತೈದು ನಿಮಿಷದ ನಾಟಕ, ಎರಡು ನಾಟಕ ಇತ್ತು ಒಂದು ದಿನಕ್ಕೆ ಪೃಥ್ವಿರಾಜ್ ಥಿಯೇಟರಲ್ಲಿ. ನಮ್ಮ ನಾಟಕ ಮುಗೀತು, ನೆಕ್ಸ್ಟ್ ನಾಟಕ ನಾನಾ ಪಾಟೇಕರ್ ಅವ್ರದ್ದು ಇನ್ನೊಂದು ಗ್ರೂಪ್ ಇತ್ತು. ಅವರು ನೋಡಿದ್ರು, ಏನು ಹಿಂಗೆ ಇಷ್ಟೊಂದು ಹಿಂದಿ ಲ್ಯಾಂಗ್ವೇಜ್ನ ಈ ತರ ಒಂದು ಮರಾಠಿ ಫ್ಲೋ ಅಲ್ಲಿ ಮಾತಾಡ್ತಾರಲ್ಲ ಹುಡುಗ ಇವರು. ಸರಿ, ಕೂತ್ಕೊಂಡು ಡ್ರಾಮಾ ನೋಡಿದ್ರು, ಅವ್ರು ತುಂಬಾ ಇಷ್ಟ ಆಯ್ತು. ಹಂಗೆ ಚಪ್ಪಾಳೆಗಳು ನನಗೆ ಹಂಗೆ ಬೇಕು. ಡ್ರಾಮಾ ಸಕ್ಸಸ್ ಆಯ್ತು.
ಫಾರ್ ಎಕ್ಸಾಂಪಲ್, ಈಗ ಹಿಂದಿಯಲ್ಲಿ ಹೇಳ್ತಾರೆ, ಆಪ್ ಐಸಾ ಬೋಲ್ತೆ ಹೈ तो मुझे बहुत तकलीफ होती है साहब. ಇದೇ ವರ್ಡ್ನ ಮರಾಠಿಗರು ಹೆಂಗ್ ಮಾತಾಡ್ತಾರೆ? जेव्हा तुम्हा ऐसा बोलते तो मी बहुत तकलीफ होते. ಈ ತರ ನಾಟಕ ಮಾಡಿದಾಗ ಅದು ಒಂದು ಹೈಲೈಟ್ ಪಾಯಿಂಟ್ ಆಗಿತ್ತು. ಅಲ್ಲಿ ನಾನಾ ಪಾಟೇಕರ್ ಪರಿಚಯ ಆಗಿ, ನಾನಾ ಪಾಟೇಕರ್ ಗೊತ್ತಲ್ಲ ನಿಮ್ಮ ಅವ್ರ ಕನಿ ಅವ್ರು ಮಾತಾಡ್ತಾರೆ. ಏ ಚೆನ್ನಾಗಿ ಮಾಡ್ತೀವಿ ಅಂತ ಚಪ್ಪಾಳೆ ಹೊಡ್ತೀವಿ. ಈ ಚಪ್ಪಾಳೆ ಪ್ರೇಕ್ಷಕರ ಈ ಚಪ್ಪಾಳೆ ಇವತ್ತಿನ ತಾರೀಕಿಗೆ ಆರುನೂರ ಐವತ್ತೆಂಟು ಕನ್ನಡ ಚಿತ್ರಗಳಲ್ಲಿ ಎಲ್ಲ ಪಾತ್ರಗಳಲ್ಲಿ ನಾನು ಮಾಡಿ ಕರ್ನಾಟಕದಲ್ಲೇ ನನ್ನ ಗುರುತಿಸಬೇಕು ಅನ್ನುವಂಗ ನಿಮ್ಮ ಚಪ್ಪಾಳೆ, ನಿಮ್ಮ ಧೋರಣೆ, ನೀವು ಬೆನ್ನಟ್ಟಿ, ನೀವು ಪ್ರೀತಿ ವಿಶ್ವಾಸ ತೋರಿಸಿ. ಎಲ್ಲಿಂದ ಎಲ್ಲಿ ಈ ಋಣ ಬಂಧ ಹೆಂಗೆ ಚಿತ್ರರಂಗ ಅಲ್ಲೂ ಬರ್ತಾ ಈ ಧೋರಣೆ ಇದೆ. ನನಗೆ ತುಂಬಾ ನೋವಾಗುತ್ತೆ ಈ ಮಾತು. ಯಾಕಂದ್ರೆ ನಮ್ಮ ಉತ್ತರ ಕರ್ನಾಟಕದಲ್ಲಿ, ಉತ್ತರ ಕರ್ನಾಟಕದ ಭಾವೈಕ್ಯತೆಯ ಕರ್ನಾಟಕ ಇದು. ಇದರಲ್ಲಿ ಎಷ್ಟು ಪ್ರತಿಭೆಗಳಿವೆ, ಎಷ್ಟು ಹುಡುಗರು ಆಕ್ಟರ್ ಇದ್ದಾರೆ, ಎಂತೆಂಥ ಕಲಾವಿದರಿದ್ದಾರೆ, ಎಂತೆಂಥ ಮ್ಯೂಸಿಷಿಯನ್ಸ್ ಇದ್ದಾರೆ, ಆ ಎಂತ ಭೀಮಸೇನ್ ಜೋಶಿ ಅವರು ಗಂಗೂಬಾಯಿ ಹಾಡುಗಳಂತ ಹುಟ್ಟಿಸಿದಂತ ಒಂದು ಪುಣ್ಯ ಭೂಮಿ ನಮ್ದು. ಇವತ್ತು ಚಿತ್ರರಂಗ ಅವರು ಸ್ವತ್ತಾಗಿ ಬೆಂಗಳೂರು ಕಡೆ ಇಟ್ಕೊಂಡಿದ್ದಾರೆ, ನಮ್ಮ ಉತ್ತರ ಕರ್ನಾಟಕಕ್ಕೆ ಬರ್ತಾ ಇಲ್ಲ. ಇಲ್ಲಿ ನಿರ್ಮಾಣ ಆಗಬೇಕು, ಇಲ್ಲಿ ನಿರ್ಮಾಪಕರು ಆಗಬೇಕು, ಇಲ್ಲಿ ನಿರ್ದೇಶಕರಾಗಬೇಕು, ಇಲ್ಲಿಯ ಕಲಾವಿದರಿಗೆ ಅವಕಾಶಗಳು ಸಿಗಬೇಕು. ಅವರಲ್ಲಿ ಹೋದಾಗ ನಾನು ಹೋದಾಗ ಹೊರತಾಗಿ ಮತ್ತು ತುಂಬಾ ಓಡಾಡಿದ್ರೆ ನನಗೆ ಯಾರು ಏನು ಬಿಡಿ ಅಂತ ಮಾತಾಡ್ತಾರೆ.
ವಿವಿಧ ಕಾಮಗಾರಿಗಳಿಗೆ ಶಾಸಕ ಎಎಸ್ ಪಾಟೀಲ್ ನಡಹಳ್ಳಿ ಚಾಲನೆ. ಮುದ್ದೇಬಿಹಾಳ ಪಟ್ಟಣದ ವಿವಿಧ ಕಾಮಗಾರಿ ಹಾಗೂ ಮಾರುತಿ ನಗರ ರಸ್ತೆ ಕಾಮಗಾರಿ ಭೂಮಿ ಪೂಜೆ ನೆರವೇರಿಸಿ ಶಾಸಕ ಎಎಸ್ ಪಾಟೀಲ್ ನಡಹಳ್ಳಿ ಪಕ್ಷದ ಚಟುವಟಿಕೆಗಳ ಬಗ್ಗೆ ಮಾತನಾಡಿ, ಚುನಾವಣೆ ವೇಳೆ ನಡೆದ ಆಶ್ವಾಸನೆಯಂತೆ ಆಯಾ ಬಡಾವಣೆಯಲ್ಲಿ ಮೂಲ ಸೌಕರ್ಯಗಳನ್ನು ಕಲ್ಪಿಸಲು ವಿವಿಧ ಕಾಮಗಾರಿಗೆ ಶಾಸಕ ಎಎಸ್ ಪಾಟೀಲ್ ನಡಹಳ್ಳಿ ಚಾಲನೆ. ಮುದ್ದೇಬಿಹಾಳ ಪಟ್ಟಣದ ವಿವಿಧ ಕಾಮಗಾರಿ ಹಾಗೂ ಮಾರುತಿ ನಗರದ ರಸ್ತೆ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿ ಶಾಸಕ ಎಎಸ್ ಪಾಟೀಲ್ ನಡಹಳ್ಳಿ ಪಕ್ಷದ ಚಟುವಟಿಕೆಗಳ ಬಗ್ಗೆ ಮಾತನಾಡಿ, ಚುನಾವಣೆ ವೇಳೆ ನೀಡಿದ ಆಶ್ವಾಸನೆಯಂತೆ ಆಯಾ ಬಡಾವಣೆಗಳಲ್ಲಿ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಲು ವಿವಿಧ ಕಾಮಗಾರಿಗಳಿಗೆ ಚಾಲನೆ ನೀಡಲಾಗುತ್ತಿದೆ ಎಂದರು. ಇಲ್ಲಿ ಪಕ್ಷದ ಕಾರ್ಯಕರ್ತರು, ಬಡಾವಣೆ ನಿವಾಸಿಗಳು ಉಪಸ್ಥಿತರಿದ್ದರು.
ಒಂದು ಪ್ರಾವಿಷನ್ ಮಾಡಿಕೊಂಡು ಮಾಡಿ ಅಂತಕ್ಕಂಥದ್ದನ್ನ ಸ್ಪಷ್ಟವಾಗಿ ಹೇಳಿದರು.
ಮೂರನೇದು ರಸ್ತೆಗಳು ಬರ್ತದೆ. ಈ ರಸ್ತೆಗಳು ಬಹಳ ದೊಡ್ಡ ಸವಾಲು. ಸಮಸ್ಯೆ ಏನು ಅಂದ್ರೆ, ನಮ್ಮಲ್ಲಿ ಟ್ಯಾಕ್ಸ್ ಕಲೆಕ್ಷನ್ ತುಂಬಾ ಕಡಿಮೆ. ಫಂಡ್ಸ್ ಬರಬೇಕಾದ್ರೂ ಸರ್ಕಾರ ಅಲಾಟ್ಮೆಂಟ್ ಮಾಡ್ತದೆ, ಟ್ಯಾಕ್ಸ್ ಕಲೆಕ್ಷನ್ ಮೇಲೂ ಡಿಪೆಂಡ್ ಇರ್ತದೆ. ಟ್ಯಾಕ್ಸ್ ಕಲೆಕ್ಷನ್ಸ್ ರೆವೆನ್ಯೂ ಬಹಳ ಕಡಿಮೆ ಇದೆ. ಮಿನಿಮಮ್ ಸಬ್ ಬಜೆಟ್ ಮಾತ್ರ ಬರ್ತದೆ. ವಿಶೇಷ ಅನುದಾನಗಳನ್ನ ಇಲ್ಲಿ ನಾವು ತರಬೇಕು. ನಮ್ಮ ಸರ್ಕಾರ ಬೇರೆ ಇಲ್ಲ. ಇದೊಂದು ದೊಡ್ಡ ಸವಾಲು. ಆದರೂ ಕೂಡ ನಾನು ನನ್ನದೇ ಆದ ರೀತಿಯಲ್ಲಿ ಪ್ರಯತ್ನ ಮಾಡ್ತಾ ಇದ್ದೇನೆ, ಹೆಚ್ಚುವರಿ ಫಂಡ್ಗಳನ್ನು ತಂದು ರಸ್ತೆಗಳ ನಿರ್ಮಾಣ ಮಾಡೋದಕ್ಕೆ ಏನ್ ಮಾಡಬೇಕು ಅಂತಕ್ಕಂಥದ್ದು. ಇನ್ನ ಯು ಜಿ ಡಿಗೆ ಒಳಚರಂಡಿಗೆ ಸಂಬಂಧಪಟ್ಟಂತೆ ಕಳೆದ ಮೂರ್ ನಾಲ್ಕು ವರ್ಷಗಳ ಹಿಂದೆನೆ ಈ ಒಂದು ಯು ಜಿ ಡಿಗೋಸ್ಕರ ಒಂದು ಅಪ್ರೂವ್ ಮಾಡಿ ಅದರ ಟೆಂಡರ್ ಕರೆದಿದ್ರು. ಆವತ್ತಿನ ವ್ಯಾಲ್ಯೂ ಎಷ್ಟಿತ್ತು ಅಂದ್ರೆ ಸುಮಾರು ಮೂವತ್ತೆಂಟು ಕೋಟಿ ಐವತ್ತೊಂಬತ್ತು ಲಕ್ಷ ಅವರು ಟೆಂಡರ್ ಅಪ್ರೂವ್ ಆಗಿದೆ ಅವತ್ತಿನ ಕಾಲದಲ್ಲಿ. ಬಟ್ ಅಷ್ಟಕ್ಕೆ ಕೆಲಸ ಮುಗೀತಲ್ಲ. ಈಗ ನಮ್ಗೆ ಇಡೀ ಯು ಜಿ ಡಿ ಕೆಲಸ ಮುಗಿಬೇಕು ಅಂದ್ರೆ ಇದನ್ನು ಜಾಸ್ತಿ ದುಡ್ಡು ಬೇಕು. ಈಗಾಗಲೇ ನಾನು ಬಂದ ಮೇಲೆ ಅಧಿಕಾರಿಗಳಿಗೆ ಹೇಳಿ ರಿವೈಸ್ ಮಾಡಿ ರಿವೈಸ್ಡ್ ಎಸ್ಟಿಮೇಟ್ ಅನ್ನ ಸರ್ಕಾರಕ್ಕೆ ಕಳಿಸಿದ್ದೇವೆ. ಸುಮಾರು ನಮಗೆ ಇವತ್ತಿನ ಅಂದಾಜು ಪ್ರಕಾರ ಒಂದು ಅರವತ್ತೇಳು ಕೋಟಿ ರೂಪಾಯಿ ಬೇಕು. ಅರವತ್ತಾರರಿಂದ ಅರವತ್ತೇಳು ಕೋಟಿ ರೂಪಾಯಿ ಬೇಕಾಗ್ತದೆ. ಈಗಾಗಲೇ ಕೆಲಸ ಅಂಡರ್ ಪ್ರೋಗ್ರೆಸ್ ಇರೋದ್ರಿಂದ ಇದನ್ನು ಇದಕ್ಕೆ ಇಷ್ಟಕ್ಕೆ ಮೊಟಕುಗೊಳಿಸ್ತೇನೆ. ಈ ಕೆಲಸ ಸಂಪೂರ್ಣ ಆಗೋದಕ್ಕೆ ಸರ್ಕಾರ ತಾರತಮ್ಯ ಮಾಡಬಾರದು, ಈ ಕೆಲಸಕ್ಕೆ ಹಣ ಬಿಡುಗಡೆ ಮಾಡಲೇಬೇಕು ಅಂತಕ್ಕಂಥ ಒತ್ತಡವನ್ನ ನಾನು ಮಾಡಿದ್ದೇನೆ. ಪತ್ರ ಬರೆದಿದ್ದೇವೆ, ಸಾಕಷ್ಟು ಒತ್ತಡ ಹಾಕಿದ್ದೇನೆ. ಇವತ್ತಿಗೂ ಸರ್ಕಾರದಿಂದ ಅಪ್ರೂವ್ ಸಿಕ್ಕಿಲ್ಲ. ಸಿಗ್ತದೆ ಅಂತಕ್ಕಂಥ ವಿಶ್ವಾಸದಲ್ಲಿ ನಾನಿದ್ದೇನೆ. ಇದರಲ್ಲಿ ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು ರಸ್ತೆಗಳು ಏನ್ ಬರ್ತದೆ, ಈಗೇನು ಈ ಟೆಂಪರರಿ ಡ್ಯಾಮೇಜ್ ಆಗಿರುವಂತಹ ರಸ್ತೆ ಸುಮಾರು ಹದಿನೈದು ಪಾಯಿಂಟ್ ಏಳು ಕಿಲೋಮೀಟರ್ ರಸ್ತೆ ಡ್ಯಾಮೇಜ್ ಆಗಿದೆ ಟೋಟಲ್ ಇವರ ಒಂದು ಎಸ್ಟಿಮೇಟ್ ಪ್ರಕಾರ. ಅದು ಗ್ರೌಂಡ್ ಅಲ್ಲಿ ಹೋದಾಗ ಇನ್ನೂ ಸ್ವಲ್ಪ ಹೆಚ್ಚಿಗೆ ಆಗ್ಬೋದು, ಇಲ್ಲ ಅಂತ ಹೇಳುತ್ತೆ. ಅದರಲ್ಲಿ ಫೈವ್ ಪಾಯಿಂಟ್ ಸೆವೆನ್ ಕಿಲೋಮೀಟರ್ಸ್ ಈಗ ಇಮಿಡಿಯೇಟ್ ಮಾಡ್ತಾ ಇದ್ದಾರೆ. ಸ್ಟ್ಯಾಂಡ್ ಮಾಡಬೇಕು. ಇನ್ನೊಂದ್ ಕಡೆ ಬೇರೆ ಬೇರೆ ಊರುಗಳಿಂದ ಖಾಸಗಿ ಬಸ್ಗಳು ಇನ್ನೊಂದು ಬರ್ತವೆ, ಅವಕ್ಕೊಂದು ಸ್ಟ್ಯಾಂಡ್ ಮಾಡ್ಬೇಕು. ಅಲ್ಲಿ ಅಲ್ಲಿ ಇಳಿಸೋದು ಏರ್ಸೋದು. ಮತ್ ನೀವು ಎಲ್ಲ ರಸ್ತೆ ತುಂಬಾನು ಡಬ್ಬ ಅಂಗಡಿ ಇಟ್ಕೊಂತೀನಿ, ರಸ್ತೆ ತುಂಬಾನು ಕೂಡ ಏನೋ ಹಣ್ಣಿನ ಅಂಗಡಿ ಇಟ್ಕೊಂಡು ವ್ಯಾಪಾರ ಮಾಡ್ತೀನಿ ಅಂತಂದ್ರೆ ಮತ್ತೆ ರಸ್ತೆ ಎಲ್ಲಿಂದ ಉಳಿತದೆ? ಅಟ್ಲೀಸ್ಟ್ ಎಷ್ಟು ರಸ್ತೆ ಇದೆ ಅಷ್ಟಕ್ಕಾದ್ರೂ ಅವಕಾಶ ಕೊಟ್ರೆ ಉತ್ತಮವಾದಂತ ರಸ್ತೆ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ನಾನೀಗಾಗಲೇ ಹಲವು ಸಾರಿ ವಿನಂತಿ ಮಾಡಿದ್ದೇನೆ. ನಮಗೆ ಅಷ್ಟು ಮಿಕ್ಕಿ ಯಾರಾದ್ರೂ ತೊಂದರೆ ಮಾಡಕ್ ಬಂದ್ರೆ ಇನ್ನು ಮೇಲೆ ಕಾನೂನು ರೀತಿಯಾದಂತ ಕ್ರಮ ತಗೊಳ್ಳದೆ ಬೇರೆ ಮಾರ್ಗ ಇಲ್ಲ ನಮಗೆ. ಅದಕ್ಕೆ ನಾನು ವಿನಂತಿ ಮಾಡ್ತೇನೆ, ಆದಷ್ಟು ಬೇಗ ಏನು ಎರಡೂ ಬಾಜು ನೀವು ಅಂಗಡಿಯವರಿದ್ದೀರಿ, ನಿಮ್ಮ ಅಂಗಡಿಗಳಿಗೆ ಯಾವ್ದು ಹೊಡಿತಾ ಇಲ್ಲ, ನಾವು ನಿಮ್ಮ ಅಂಗಡಿಗೆ ತೊಂದರೆ ಮಾಡ್ತಾ ಇಲ್ಲ. ನೀವು ತೊಂದರೆ ಮಾಡದೇ ಇದ್ರು ನೀವ್ಯಾಕೆ ತೊಂದರೆ ಮಾಡ್ತೀರಿ? ಅದು ನೀವು ದುರುದ್ದೇಶ ಅಂತ ಅರ್ಥ ಆಗ್ತದೆ.
ಈಗ ನೀವು ದುರುದ್ದೇಶದಿಂದ ಏನಾದ್ರು ತೊಂದರೆ ಮಾಡಕ್ ಹೋದ್ರೆ, ಯಾವ್ದೋ ಒಂದು ರಾಜಕೀಯ ಉದ್ದೇಶಕ್ಕೋ ನಡಹಳ್ಳಿಯವ್ರನ್ನ ಯಡಹಳ್ಳಿಯವ್ರಿಗೆ ಹೆಸರು ಬಂದ್ಬಿಡ್ತದೆ ಅಂತ ಹೇಳಿ ಯಾರಾದ್ರೂ ಕೆಲವರು ಕುಚೋದ್ಯರು ನಿಮಗೇನಾದ್ರು ಟೆಂಪ್ ಪ್ರಚೋದನೆ ಮಾಡ್ತಾ ಇದ್ರೆ ಅದನ್ನ ನೀವು ಇಟ್ಕೊಂಡು ಮುಂದೆ ಇಟ್ಕೊಂಡು ಬಂದ್ರೆ ಕಾನೂನು ಪ್ರಕಾರ ನಿಮ್ಮ ಮೇಲೆ ಕ್ರಮ ತಗೊಳ್ಬೇಕಾಗ್ತದೆ. ಅದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ. ನಾನು ಅದಕ್ಕೆ ಹೇಳೋದು, ಬಸ್ ಸ್ಟ್ಯಾಂಡ್ ವರೆಗೆ ಎಲ್ಲೆಲ್ಲಿ ನಿಮ್ಮ ಏನೋ ಅಂಗಡಿ ಮುಂದ್ಗಡೆ ಎಲ್ಲಿ ತನಕ ಸಾಧ್ಯ ಇದೆ ಜಾಗ ಇದೆ ಅಲ್ಲಿವರೆಗೆ ನಾವು ಏನು ಚರಂಡಿ ಮಾಡ್ತೇವೆ. ಮತ್ತು ಚರಂಡಿ ಮುಂದ್ಗಡೆ ನೀವು ಬಸ್ ಸ್ಟ್ಯಾಂಡ್ ಮುಂದ್ಗಡೆ ಹೋಗಿ ನೋಡ್ಬೇಕು. ಯಾರು ನೀವು ದಯಮಾಡಿ ಯಾರು ಅದನ್ನ ಮಾಡಬೇಡಿ ಅಂತ ವಿರೋಧ ಮಾಡ್ತಿರಲ್ಲ ಅವ್ರು ಹೋಗಿ ಆ ಬಸ್ ಸ್ಟ್ಯಾಂಡ್ ಮುಂದ್ಗಡೆ ನೋಡಿ ಏನ್ ಮಾಡಿದ್ವಿ ನಾವು, ಪಿಚ್ಚಿಂಗ್ ಮಾಡಿದ್ವಿ ನೀಟಾಗಿ. ನೀವು ನಾಳೆ ನಿಮ್ಮ ಅಂಗಡಿ ಮುಂದೆ ಯಾರಾದ್ರೂ ಬರ್ತಾರಪ್ಪ, ಮೋಟರ್ ಬೈಕ್ ನಿಲ್ಸ್ಬೇಕು, ಎಲ್ಲಿ ನಿಲ್ಸ್ಬೇಕು ಅವನು? ಜಾಗ ಎಲ್ಲಿದೆ? ನಿಮ್ ತಲೆ ಮೇಲೆ ನಿಲ್ಸ್ಬೇಕು ಅವನು ಗಾಡಿನ? ನಿಮ್ಮ ನಿಮ್ಮ ಅಂಗಡಿ ಮುಂದೆ ಏನ್ ಜಾಗ ಉಳಿದಿದೆ ಅದನ್ನ ನಾವು ನೀಟಾಗಿ ಕ್ಲೀನ್ ಆಗಿ ಮಾಡಿ ಅದಕ್ಕೆ ನಾವು ಪಿಚಿಂಗ್ ಮಾಡಿ ಅಲ್ಲೆಲ್ಲ ನೀವು ಪಾರ್ಕಿಂಗ್ ಮಾಡಕ್ಕೆ ಗಾಡಿಗಳಿಗೆ ವೆಹಿಕಲ್ಗಳಿಗೆ ಅನುಕೂಲ ಆಗ್ತದೆ. ಆ ಉದ್ದೇಶಕ್ಕೆ ಇದನ್ನ ಮಾಡ್ತಾ ಇದ್ದೀವಿ. ಅದಕ್ಕೆ ದಯಮಾಡಿ ನಿಮ್ಮ ರಾಜಕೀಯ ನಿಮ್ಮ ಒಣ ತಿಂಡಿಗಳೇನಿದ್ರು ನಿಮ್ಮ ನಿಮ್ಮ ಬೇರೆ ಕಡೆ ತೀರ್ಸ್ಕೊಳ್ಳಿ. ಆದ್ರೆ ಇಲ್ಲಿ ರಸ್ತೆ ಮಾಡೋ ವಿಷಯದಲ್ಲಿ ಯಾರು ಕೂಡ ಇದು ತೊಂದರೆ ಮಾಡಬಾರ್ದು. ಮಾಡಿದ್ರೆ ಸುಮ್ಮನೆ ಇರಲ್ಲ. ನಾನು ಸ್ಪಷ್ಟ ಸಂದೇಶ ಕೊಡ್ತಾ ಇದ್ದೀನಿ. ಯಾರಾದ್ರೂ ಮಾಡಕ್ ಬಂದ್ರೆ ನಿಮ್ಮ ಮೇಲೆ ಕಾನೂನು ರೀತಿಯಾದಂಥ ಕ್ರಮಗಳಾಗ್ತವೆ. ದಯಮಾಡಿ ಅದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳಿಕ್ ಬಯಸ್ತೇನೆ. ಮತ್ತೆ ಇದಾದ್ಮೇಲೆ ಮತ್ತೆ ಇನ್ನೊಂದು ನನಗೆ ಪೂಜೆ ಇದೆ, ಅಲ್ಲಿ ಮುಗಿದ ತಕ್ಷಣ ಮತ್ತೆ ಅಲ್ಲಿನೂ ಕೂಡ ನಿಮ್ಮನ್ನ ಮಾಧ್ಯಮದವರು ಉದ್ದೇಶಿಸಿ ಇನ್ನೊಂದಿಷ್ಟು ವಿಚಾರಗಳನ್ನ ಅದನ್ನು ಕೂಡ ಪ್ರಸ್ತಾಪ ಮಾಡ್ತೇನೆ ಅಂತಕ್ಕಂಥ ಮಾತನ್ನು ಹೇಳಿ, ಒಟ್ಟಾರೆ ಇದ್ರ ಜೊತೆಲಿ ಇನ್ನೊಂದು ಮಾಡ್ತಾ ಇದೀವಿ. ಇಡೀ ನಗರದಲ್ಲಿರ್ತಕ್ಕಂಥ ಬಡವರು ಸರ್ವೆ ಕಾರ್ಯ ನಡೀತಾ ಇದೆ. ಕೂಡೋದು ಸರ್ಕಾರ ಮಾಡಕ್ ಹೈಕೋರ್ಟ್ ಅಲ್ಲಿ ನೋಡ್ತಾರೆ, ಬಟ್ ಈಗ ಅವ್ರು ಆಲ್ರೆಡಿ ಎಲೆಕ್ಟೆಡ್, ಅವ್ರನ್ನ ತಗೊಂಡು ಮುಂದಿಟ್ಕೊಂಡು ಮಾಡ್ತೇನೆ.
ಈಗ ಮುನ್ಸಿಪಾಲ್ಟಿಯು ಕಾಂಪ್ಲೆಕ್ಸ್ಗಳದಾವೆ ರೀ. ಈಗ ಮೊನ್ನೆ ಟೆಂಡ್ರ್ ಕರೆದು ಅವ್ರನ್ನ ಹರಾಜು ಮಾಡಿದರು, ಆ ಮಳಿಗೆಗಳನ್ನು ಹರಾಜು ಮಾಡಿದರು. ನಲ್ವತ್ತು ಲಕ್ಷ, ನಲ್ವತ್ತು ಸಾವಿರ, ಐವತ್ತು ಸಾವಿರ ತಿಂಗಳಿಗೆ ಹರಾಜು ಆಗ್ತದೆ. ಅದು ಪುರಸಭೆಗೆ ಆದಾಯ ಹೆಚ್ಚಿಗೆ ಬರ್ತದೆ. ಈಗ ಮೊದಲಿದ್ದಂಥವ್ರು ಬರೀ ಕೇವಲ ಒಂದು ಸಾವಿರ.
ನನಗೆ ಆ ವಿಷಯ ನನಗೆ ಆ ವಿಷಯ ಸದ್ಯಕ್ಕೆ ನನ್ನ ಅಜೆಂಡಾದಲ್ಲಿ ಇಲ್ಲ. ಆ ವಿಷಯ ಅಜೆಂಡಾದಲ್ಲಿ ಬಂದಾಗ ಹೇಳ್ತೀನಿ, ಅದ್ರ ಬಗ್ಗೆ ನಾನು ಪ್ರತಿಕ್ರಿಯೆ ಮಾಡ್ತೀನಿ.
ಸರ್, ಎಲ್ಲ ಪಟ್ಟಣದ ಸ್ವಚ್ಛತೆಗೆ ಸದಸ್ಯರ ಜೊತೆಗೂಡಿನೇ ನೀವು ಕಾರ್ಯೋನ್ಮುಖ ಆಗ್ತೀರಾ ಅಥವಾ ನೀವು ಒಬ್ಬರೇ ಹೋರಾಟ?
ಹೌದು, ಸದಸ್ಯರ ಜೊತೆಗೂಡಿನೇ
ಅಂದ್ರೆ ನಿಮ್ಮ ಪ್ರತಿಪಕ್ಷದ ಸದಸ್ಯರು ಕೂಡ ಇದ್ದಾರೆ.
ಎಲ್ಲಾರಪ್ಪ ಸದ್ಯಕ್ಕೆ ನಿಮ್ಮನ್ನು ಕರ್ಕೊಂಡೇ ಮಾಡ್ತೀನಿ.
ಹಂಗಲ್ರಿ, ಪುರಸಭೆಗೆ ಆದಾಯ ಬರುವಂಥ.
ಯಾವ ವಾರ್ಡಲ್ಲಿ ಮಾಧ್ಯಮದ ಸ್ನೇಹಿತರು ಇದೀರಿ, ಆ ವಾರ್ಡಲ್ಲಿ ನಿಮ್ಮನ್ನು ಜೊತೆಲಿ ಕರ್ಕೊಂಡು ಮಾಡ್ತೇನೆ ಬೆಳಗ್ಗೆ ಐದು ಗಂಟೆಗೆ ಬಂದಾಗ.
ಎಲ್ಲಿಂದ ಮಾಡ್ತೀರಿ ಸರ್ ಇದನ್ನ?
ಇದನ್ನ ಆದಷ್ಟು ಬೇಗ ನಾವು ಒಂದು ಡಿಸೈಡ್ ಮಾಡ್ತಾ ಇದ್ದೀವಿ. ಒಂದು ಮೂರ್ನಾಲ್ಕು ದಿನದಲ್ಲಿ ಒಂದು ಟೈಮಿಂಗ್ ಸೆಟ್ ಮಾಡಿಕೊಂಡು ಒಂದು ಕಡೆಯಿಂದ ಸ್ಟಾರ್ಟ್ ಮಾಡ್ತೇವೆ. ಒಂದು ಫಸ್ಟ್ ಐದು ಟೀಮ್ ಮಾಡ್ತಾ ಇದ್ದೀವಿ. ಐದು ಟೀಮ್ ಮಾಡಿ ಒಂದು ಬಜಾರ್ಲಂತೂ ಡೈಲಿ ಹೊಡಿಬೇಕು ಕಂಪಲ್ಸರಿ ಕಸ. ಅದನ್ನ ಅವಾಯ್ಡ್ ಮಾಡ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಅಟ್ಲೀಸ್ಟ್ ಮೂರ್ ಮೂರು ವಾರ್ಡ್ ಆದ್ರೂ ಪ್ರತಿನಿತ್ಯ ಮೂರು ವಾರ್ಡ್ ತಗೊಂಡು ಒಂದ್ಸಾರಿ ತಗೊಂಡ್ಮೇಲೆ ಅದನ್ನ ಕಂಪ್ಲೀಟ್ ಮಾಡ್ತೀವಿ.
ನಿರಂತರ ಇರ್ತೈತೆ ರೀ ಇದು ಈ ಕಾರ್ಯ ನೀವು ಕ ಅಲ್ಲ, ಚುನಾವಣೆ ಬಂದದ ಅಂತೇಳಿ ಮಾಡಕತ್ತೀರಿ.
ಯಾವುದು? ಹೌದು, ನಾವು ತೋರಿಸ್ಬೇಕಲ್ಲ ಅವ್ರಿಗೆ. ಚುನಾವಣೆ ಬಂದದ್ದಂತಲ್ಲ, ಚುನಾವಣೆ ಬಂದ್ರು ಮಾಡ್ಬೇಕು, ಬರ್ದಿದ್ರು
ಹ್ಞೂ.
ಅಲ್ಲ ಸರ್, ಈಗ ಸರ್ ಈಗ ಸಂಚಾರ ದಟ್ಟಣೆ ಒತ್ತಡದಿಂದ ಒನ್ ವೇ ಮಾಡ್ಬೇಕು ಟ್ರಾಫಿಕ್ ಅಂತ ಆಗ್ರಹ ಇತ್ತು.
ಮಾಡ್ಬೇಕು. ಕಸ ಯಾವಾಗ್ಲೂ ಬೀಳ್ತಾ ಇರ್ತದೆ.
ಅದು ತಾತ್ಕಾಲಿಕವಾಗಿ ಆಗತ್ತೆ ಮಾಡೋದಿಲ್ಲ ಅಂತ.
ನನಗೆ ಒಂದ್ ನಿಮಿಷ, ನಾನು ಫಸ್ಟ್ ಅದೇ ಕೇಳೋದು, ಮೊದಲು ರಸ್ತೆ ಮಾಡಕ್ ಬಿಡ್ರಪ್ಪ, ಊರು ಉದ್ಧಾರ ಆಗ್ಬೇಕು, ಊರು ಅಭಿವೃದ್ಧಿ ಆಗ್ಬೇಕು ಅನ್ನೋರು ಏನಿದ್ದೀರಿ, ದಯಮಾಡಿ ಒಳ್ಳೆ ರಸ್ತೆ ನಿರ್ಮಾಣ ಮಾಡಕ್ ಅವಕಾಶ ಮಾಡ್ಕೊಡಿ ಫಸ್ಟ್, ಆಮೇಲೆ ಮುಂದಿಂದು.
ಅಂಗೀಕಾರ ಯಾರು ಬಯಸ್ತಾ ಇಲ್ಲ, ಇದನ್ನ ಅಗಲೀಕರಣ ಆಗ್ಬೇಕು ಅಂತ ಹೇಳಿ ಸಾರ್ವಜನಿಕರು ಬಯಸ್ತಾ ಇಲ್ಲ.
ಅಲ್ಲ, ನಾನು ಹೇಳೋದು ಅದಕ್ಕೆ ಹೇಳ್ತಾ ಇರೋದು, ಸಾರ್ವಜನಿಕರ ಹಿತದೃಷ್ಟಿ ಅಷ್ಟನ್ನ ಮಾಡ್ಬೇಕು ಅಂತಿದೆ, ಉಳಿದನ್ನ ನಂತರ ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ಕೊಡ್ತೇವೆ. ಆಮೇಲೆ ಕುಡಿಯೋ ನೀರಿನ ಬಗ್ಗೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಕುಡಿಯೋ ನೀರಿಗೆ ಸುಮಾರು ನಲವತ್ತೆರಡು ಕೋಟಿ ರೂಪಾಯಿಗಳ ಪ್ರಾಜೆಕ್ಟ್ ಅನ್ನ ರೆಡಿ ಮಾಡಿ ನಾನು ಸರ್ಕಾರಕ್ಕೆ ಸಬ್ಮಿಟ್ ಮಾಡಿದ್ದೇನೆ. ನನಗೆ ಆಶ್ಚರ್ಯ ಅನ್ಸೋದೇನಂದ್ರೆ, ಇದು ತಾಳಿಕೋಟೆ ಮುದ್ದೇಬಿಹಾಳದು ಪ್ರಾವಿಷನ್ ರೆಡಿ ಮಾಡಿ ಪ್ರಾಜೆಕ್ಟ್ ಸಬ್ಮಿಟ್ ನಾವೆಲ್ಲರಿಗಿಂತ ಫಸ್ಟ್ಗೆ ಮಾಡಿದ್ವಿ. ಆದ್ರೆ ನಮಗೆ ಅಪ್ರೂವ್ ಮಾಡಲ್ಲ. ನಮ್ಗೇನ್ ಹೇಳ್ತಾರೆ, ಫೈನಾನ್ಸ್ ಇಲ್ಲ, ಇನ್ನೊಂದಿಲ್ಲ, ಏನೋ ಒಂದು ಕಾರಣ ಹೇಳ್ತಾರೆ. ಆದ್ರೆ ಆಡಳಿತ ಪಕ್ಷದ ಶಾಸಕರುಗಳು ಎಲ್ಲಿ ಮನ್ನಣೆ ಮಾಡ್ತಾರೆ ಅದಕ್ಕೆ ಅಪ್ರೂವ್ ಮಾಡ್ಕೊಡ್ತಾರೆ. ಉದಾಹರಣೆಗೆ ಸಿಂದಗಿ ತೊಂಬತ್ತಾರು ಕೋಟಿಗೆ ಅಪ್ರೂವ್ ಮಾಡ್ಯಾರ. ನಾವು ಕೊಟ್ಟರೆ ನಮ್ದನ್ನ ರಿಜೆಕ್ಟ್ ಮಾಡ್ತಾರೆ. ನಾನು ಅದನ್ನು ಕ್ವಶನ್ ಮಾಡ್ತೀನಿ. ನಾನು ಎಲ್ಲಿ ತನಕ ಹೇಳಿದ್ದೀನಿ ಅಂದ್ರೆ, ಈ ರೀತಿ ಯು ಜಿ ಡಿ ವರ್ಕ್ ನ ರಿವೈಸ್ಡ್ ನೀವು ಎಸ್ಟಿಮೇಟ್ ಮಾಡಕ್ಕೆ ಅಪ್ರೂವ್ ಕೊಡದೆ ಹೋದ್ರೆ, ನಮಗೆ ಕುಡಿಯೋ ನೀರಿನ ವಿಷಯದಲ್ಲಿ ನೀವು ತಾರತಮ್ಯ ಮಾಡೋದಾದ್ರೆ, I have to go to P I L to the court by the people against the government. ಇದು ಬಿಟ್ಟರೆ ಬೇರೆ ನನಗೆ ದಾರಿ ಇಲ್ಲ. ನಿಮ್ಮನ್ನ ನಾನು ಕೋರ್ಟ್ಗೆ ಎಳಿಬೇಕಾಗ್ತದೆ ಅನ್ನೋ ಮಟ್ಟಕ್ಕೂ ಕೂಡ ನಾನು ಅಧಿಕಾರಿಗಳಿಗೆ, ಮೇಲ್ಮಟ್ಟದ ಅಧಿಕಾರಿಗಳಿಗೆ ಮತ್ತು ಮಂತ್ರಿಗಳಿಗೆ ತಿಳಿಸ್ತಕ್ಕಂಥ ಕೆಲಸ ಮಾಡ್ತೇನೆ. ಇಲ್ಲ, ಅದನ್ನು ಮತ್ತೆ ರಿವೈಸ್ ಎಸ್ಟಿಮೇಟ್ ಮಾಡಿ ಇನ್ನೊಂದ್ಸರಿ ಸಬ್ಮಿಟ್ ಮಾಡಿ ಅಂತ ಹೇಳಿದ್ದಾರೆ. ಈಗ ಮತ್ತೆ ರಿವೈಸ್ ಎಸ್ಟಿಮೇಟ್ ಮಾಡಿ ಸಬ್ಮಿಟ್ ಮಾಡಿಸ್ತಾ ಇದ್ದೀವಿ. ನೆಕ್ಸ್ಟ್ ಒಂದು ವಾರದಲ್ಲಿ ಬೋರ್ಡಿಗೆ ಬರ್ತಾ ಇದೆ. ಬೋರ್ಡಲ್ಲಿ ಅಪ್ರೂವ್ ಆಯ್ತು ಸರಿ, ಆಗದೆ ಹೋದ್ರೆ ಮತ್ತೆ ನಾನು ನಿರಂತರವಾಗಿ ಹೋರಾಟವನ್ನ ಮಾಡ್ತೇನೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಒಂದು ನಾನು ಮುದ್ದೇಬಿಹಾಳ ನಗರದ ಜನರಲ್ಲಿ ಕೇಳಿಕ್ ಬಯಸ್ತೇನೆ. ಪ್ರಮುಖವಾದಂತಹ ರಸ್ತೆಗಳೇನು ಕೆಲಸ ನಡೀತವೆ, ನಡೆದಾಗ ಸರ್ಕಾರಿ ಜಾಗ ಎಷ್ಟಿದೆ ಅಷ್ಟನ್ನು ನೀವು ರಸ್ತೆ ಮಾಡಕ್ ಕೊಡೋದಿಲ್ಲ. ಯಾರೋ ನಾಲ್ಕು ಜನ ರಾಜಕಾರಣ ಮಾಡೋರು ಮಾತು ಕೇಳ್ಕೊಂಡು ನೀವು ಅದಕ್ಕೆ ಅವಕಾಶ ಮಾಡಿಕೊಡೋದಿಲ್ಲ ಅಂತಂದ್ರೆ ರಸ್ತೆ ಅಭಿವೃದ್ಧಿ ಮಾಡ್ಲಿಕ್ಕೆ ಹೇಗೆ ಸಾಧ್ಯ? ಊರ ಅಭಿವೃದ್ಧಿ ಆಗೋದು ಎಲ್ಲಿದಾಗ್ತದೆ?
ಇದಿಷ್ಟು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಜಿ ಟಿವಿ ನ್ಯೂಸ್. ಜಿ ಅಂದ್ರೆ ಇದು ಜೀನಿಯಸ್.
ಇದು ಜಿಟಿವಿ ಕನ್ನಡದ ಕೊಡುಗೆ.